आज के माहौल के हिसाब से, आज की जो परेशानियां हैं, मुसलमानों की जो आज बेकसी है, मुसलमानों की मजलूमियत है, मुसलमानों की जो हालत है, उसके पस मंजर में कुरान को पढ़िए और कुरान क्या कह रहा है? तुम्हें जो मुसीबतें पहुंची हैं, जो मुसीबत तुम्हें पहुंच रही है, तकलीफ हो रही है, परेशानियां हो रही हैं, वो किसकी तरफ से है? अल्लाह की तरफ से है? क्या लोगों की तरफ से है? गवर्नमेंट से है?
ಎಲ್ಲರಿಗೂ ನಮಸ್ಕಾರ. ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಿನ್ನೆ ತಾನೇ ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ಯುಗಾದಿ ಹಬ್ಬ ಆಗಿದೆ. ಅವರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ಆ ಅಲ್ಲ ದೇವರೆಲ್ಲರಿಗೂ ನಮ್ಮ ನಾಡಿನಿಗೆ ಒಳ್ಳೆ ಮಳೆ ಬೆಳೆ ತಂದುಕೊಟ್ಟು ಶಾಂತಿಯುತವಾಗಿ ಇರಲಿ. ಇದೇ ರೀತಿ ನೀವೇನು 28, 29 ದಿವಸ ಈಗ ಕಟ್ಟುನಿಟ್ಟಾಗಿ ಉಪವಾಸ ಮಾಡಿದಿರಿ ಶ್ರದ್ಧಾ ನಿಷ್ಠೆ ಭಕ್ತಿಯಿಂದ, ಅದೇ ಭಕ್ತಿ, ಅದೇ ನಿಷ್ಠೆ, ಅದೇ ಶ್ರದ್ಧಾ ನಿಮ್ಮ ಜೀವನದಲ್ಲಿ ವರ್ಷ ಪೂರ್ತಿ ನೀವು ನಮ್ಮ ಜೊತೆ ಇರೋರ ಜೊತೆ ಅನ್ವಯಿಸ್ಕೊಂಡು ತುಂಬಾ ಖುಷಿಯಾಗಿ ಅನ್ಯೋನ್ಯವಾಗಿರಲಿ, ಅಣ್ಣ ತಮ್ಮನಾಗಿ ಬಾಳೋಣ. ಮತ್ತೊಮ್ಮೆ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ನಿಮ್ಮ ಸ್ಮಾರ್ಟ್ ಟಿವಿ ಮತ್ತು ಎಬಿ ನ್ಯೂಸ್ ಚಾನಲ್ ಈಗ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದೀರಾ, ತಮಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. Thank you.
ಈ ಒಂದು ರಂಜಾನ್ ಹಬ್ಬದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಶುಭಾಶಯನ್ನು ಹೇಳ್ತಾ, ಈ ಒಂದು 30 ದಿವಸ ಕಠಿಣ ಶ್ರಮದಿಂದ ರೋಜೆಯನ್ನು ಪೂರೈಸಿ ಇವತ್ತಿನ ದಿವಸ ಕೊನೆಯ ದಿನ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಒಂದು ಏನು ರಂಜಾನ್ ಹಬ್ಬದ ಏನು ರೋಜೆ ಇದೆಯಾ, ನಿಜವಾಗ್ಲೂ ಕೂಡ ಅದ್ಭುತ ಆದಂಥದ್ದು. ಏನು ಒಂದು ತಿನ್ಲಿಲ್ದಂಗೆನೆ, ಏನು ನೀರು ಕುಡಿಲ್ದಂಗೆ ಕಠಿಣವಾಗಿ 30 ದಿವಸ ಮಾಡೋದ್ರಿಂದ ನಿಜವಾಗ್ಲೂ ಕೂಡ ಬಹಳ ಶ್ರಮ ಪಟ್ಟು ಮಾಡಿದ್ದಾರೆ. ಅವರಿಗೆ ದೇವರು ಅಲ್ಲ ಒಳ್ಳೇದ್ ಮಾಡ್ಲಿ. ಹಬ್ಬ ದೇವರು ಅಲ್ಲ ಒಳ್ಳೇದ್ ಮಾಡ್ಲಿ. ಜನಗಳು ಎಲ್ಲರೂ ಕೂಡ ಹೆಚ್ಚು ದಾನ ಧರ್ಮನೂ ಕೂಡ ಇರ್ಬೇಕಾಗತ್ತೆ ಅದ್ರ ಜೊತೆಗೆ. ಹಂಗಾಗಿ ಅವರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಆರೋಗ್ಯ ಕೊಡ್ಲಿ ಎಲ್ಲರೂ ಕೂಡ. ಅದೇ ರೀತಿಯೂ ಕೂಡ ಉಗಾದಿ ಹಬ್ಬನೂ ಕೂಡ ಬಂತು. ಹಿಂದೂ ಮುಸ್ಲಿಂ ಹಬ್ಬನೂ ಕೂಡ ಎರಡು ಸೇರಿ ನಾವು ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ನಾವು ಒಂದು ಹಬ್ಬ ಆಚರಣೆ ಮಾಡಿದ್ದೇವೆ. ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಉಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು, ಎಲ್ಲರಿಗೂ ಧನ್ಯವಾದಗಳು.
बिस्मिल्लाहिर्रहमानिर्रहीम। आज ईद उल फितर तमाम हरिहर के मुसलमानों के वास्ते ईद मुबारक होंगे।
ಅಸ್ಸಲಾಮು ಅಲೈಕುಮ್. ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಪವಿತ್ರ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ತಿಂಗಳ ಮಾಸದಲ್ಲಿ ದೇವರ ಪ್ರಾರ್ಥನೆಯಲ್ಲಿ ಮುಳುಗಿ ಉಪವಾಸವನ್ನು ಆಚರಣೆ ಮಾಡಿ ಅತ್ಯಂತ ಸಂತೋಷದಿಂದ ಈ ದಿನ ಈದ್ಗಾದಲ್ಲಿ ಅಲ್ಲಾಹನ ಪ್ರಾರ್ಥನೆ ಮಾಡಲು, ನಮಾಜ್ ಮಾಡಲು ಆಗಮಿಸಿರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾನು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಅರ್ಪಿಸುತ್ತೇನೆ.
ಎಲ್ಲ ಹಿಂದೂ ಮುಸ್ಲಿಂ ಈದ್ ಉಲ್ ಫಿತರ್ ಮುಬಾರಕ್. ಹಿಂದೂ ಮುಸ್ಲಿಂ ಬಾಂಧವರಿಗೆ ಈದ್ ಉಲ್ ಫಿತರ್ ಮುಬಾರಕ್.
मेरा नाम शामिर आलम खान है। मैं डिस्ट्रिक्ट वक्फ बोर्ड वाइस चेयरमैन हूँ, हरिहर का नागरिक हूँ। जो आज ईद उल फितर जो मनाया गया है, बहुत शांतिपूर्ण था और हमारे शहर के काजी बहुत ही एक हार्ट टचिंग बयान उन्होंने आज किया है। वाकई एक इतिहास करने का और इतिहास निर्माण करने का उन्होंने बयान दिया है। मैं उनको और हरिहर के सभी लोगों को मेरे तरफ से ईद उल फितर की मुबारकबाद देते हुए मैं अपनी बात ख़त्म करता हूँ।
के तमाम हमारे मुसलमानों के उनको ईद उल फितर की मुबारकबाद देता हूँ।
ಕಳೆದ 30 ದಿನಗಳಿಂದ ಉಪವಾಸವನ್ನು ಮಾಡಿ ಈ ಪವಿತ್ರ ರಂಜಾನಿನ ರೋಜೆಗಳನ್ನು ಪೂರೈಸಿ ಇವತ್ತು ಈ ಒಂದು ಕಡು ಬಿಸಿಲಿನಲ್ಲಿ ಎಷ್ಟೋ ಬಹಳ ಶ್ರಮಪಟ್ಟು, ಇವತ್ತು ಈ ಬಿಸಿಲು, ಇಂಥ ಬಿಸಿಲಿನಲ್ಲಿ ಇರೋದು ಬಹಳ ಕಷ್ಟ. ಆದರೂ ಕೂಡ ಎಲ್ಲರೂ ಶ್ರಮಪಟ್ಟು 30 ದಿನಗಳ ಕಾಲ ರೋಜಾವನ್ನು ಇಟ್ಟು ಇವತ್ತು ಈದ್ ಉಲ್ ಫಿತರ್ ನಮಾಜಿ ನಂತರ ಪ್ರಾರ್ಥನೆ ಮಾಡಿ ಆ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿದ್ದೀವಿ. ದೇವರು ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಈ ದೇಶವನ್ನು ಸಹ ಬಾಳ್ವೆಯಿಂದ ಬೆಳೀಲಿ, ಎಲ್ಲ ಅಭಿವೃದ್ಧಿ ಆಗಲಿ, ಮಳೆ ಬೆಳೆ ಎಲ್ಲ ಆಗಲಿ ಅಂತಂದು ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಈ ರಂಜಾನ್ ಹಬ್ಬದ ಎಲ್ಲ ನಮ್ಮ ಸಮಾಜದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಹಬ್ಬದ ಈದ್ ಉಲ್ ಫಿತರ್ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಇದು
बुजुर्गों की हमको दुआ मिल रही है, गले सारे खल्के खुदा मिल रही है। बड़े धूम से आई है आज ईद, बड़े धूम से आई है आज ईद। ये हर तरफ खुशियों का नज़ारा देखने को मिल रहा है और हर तरफ खुशियाँ ही खुशियाँ छाई हुई है। मेरे तरफ से हमारे हरिहर ताल्लुक, हमारे कर्नाटक, हमारे इंडिया के तमाम अफराद को ईद उल फितर की बहुत बहुत मुबारकबाद पेश करता हूँ और उनसे ये अल्लाह उनको दुआ करता हूँ कि सबको पूरी ईद के खुशियाँ अनवार बरकत से माला माल करे। ए अल्लाह, सबको भी अल्लाह इस्तिकामत, तमाम से मोहब्बत, खुलूस, प्यार से ज़िंदगी बसर करने की तौफीक दे और भाईचारा हमारे हिंदुस्तान में आम हो। हमारे गैर मुस्लिमों को भी इसे ईद के हमारी ईद उल फितर मुबारक दी जाती है। यानी तमाम मिलकर हिंदू, मुस्लिम, सिख, ईसाई आपस में भाई भाई, हर त्यौहार में हम हिस्सा लेकर काम करेंगे तो हमारा हिंदुस्तान सेकुलर था रहेगा और इंशाअल्लाह सेकुलर बनाने का अज़्म है।
अस्सलामु अलैकुम वरहमतुल्लाहि वबरकातुहू। बिफ़ज़्ल ताला और अल्लाह ताला के रहम करम पर आज अमन व अमान के साथ ईद उल फितर आज शहर हरिहर में मनाई गई। मैं तमाम हिंदू, मुस्लिम, सिख, ईसाई सब धर्म वालों को अपनी तरफ से मुबारकबाद पेश करता हूँ और इत्तेहाद व इत्तेफाक की ज़िंदगी गुजारने के लिए अपनी कौम को मैं नसीहत करता हूँ और कौम से ये मुतालबा करता हूँ कि ऐसे मुक़द्दस दिनों में अल्लाह ताला की इबादत भी करें, दुआ भी करें, अल्लाह ताला से इसको कबूल फरमाए। यही पैगाम है। सबके एक एक हक में ईद उल फितर मुबारक हो।
ಈ ವರ್ಷವೂ ಸಹ ಯುಗಾದಿ ಮತ್ತು ರಂಜಾನ್ ಹಬ್ಬವೂ ಸಹ ಜೊತೆ ಜೊತೆ ಬಂದಿರುವುದರಿಂದ ಎಲ್ಲ ಬಾಂಧವರಿಗೂ ರಂಜಾನ್ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಯುಗದಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಆ ಭಗವಂತ ಅಂತ ಹೇಳಿ ಈ ಮೂಲಕ ತಿಳಿಯಬಯಸುತ್ತೇನೆ. ನಮಸ್ಕಾರ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.